ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ವಾಲ್ಮೀಕಿ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳಲ್ಲಿ ಮತ್ತು ವಾಲ್ಮೀಕಿ ಸಂಜಯ್ ಕುಮಾರ ಸ್ವಾಮೀಜಿಗಳಲ್ಲಿ, ಶ್ರೀ ಶ್ರೀ ಆನಂದಪ್ಪಾಜಿ ಗುರುಗಳ ಗುರು ಚಿರ್ತಳ್ಳಿ ಪೀಠ ಅವರಲ್ಲಿ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ತಾಲೂಕಿನಾದ್ಯಂತ ಬಂದಿದ್ದಂಥ ಯಾವತ್ತೂ ಕೂಡ ವಾಲ್ಮೀಕಿ ಸಮುದಾಯದ ನನ್ನ ಸಹೋದರ ಸಹೋದರಿಯರೇ, ಮಾಧ್ಯಮದ ಸ್ನೇಹಿತರೇ, ಮತ್ತು ಸದ್ಯಕ್ಕೆ ಅವರೆಲ್ಲರೂ ಕೂಡ ಮನೆಗೆ ಹೋಗ್ತಿದ್ದಾರೆ, ಖಾಲಿ ಕುರ್ಚಿಗಳು ಮಾತ್ರ ಕಾಣ್ತಾ ಇದೆ. ಆದರೂ ಕೂಡ ನಾನು ಈ ಸಂದರ್ಭದಲ್ಲಿ ಹೆಚ್ಚಿಗೆ ಮಾತಾಡಕ್ಕೆ ಹೋಗೋದಿಲ್ಲ. ಈಗಾಗಲೇ ಪರಮ ಪೂಜ್ಯ ಸ್ವಾಮೀಜಿಗಳು ಮಾತನಾಡಬೇಕಾದಾಗ ಕೊಟ್ಟಿರ್ತಕ್ಕಂಥ ಸಂದೇಶ ಏನು ಅಂತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೂಡ ಅರಿವಾಗಿದೆ. ನಾನು ಸ್ವಾಮೀಜಿಗಳಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೆ. ಈಗ ಬಹುಶಃ ಕರ್ನಾಟಕದಲ್ಲಿ ಯಾವ್ದಾದ್ರು ಸಮುದಾಯಕ್ಕೆ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಇತಿಹಾಸ ಇದೆ ಅಂತ ಹೇಳಿದ್ರೆ ಅದು ಮೊದಲನೇ ಸ್ಥಾನದಲ್ಲಿ ಬರ್ತಕ್ಕಂಥದ್ದು ವಾಲ್ಮೀಕಿ ಸಮುದಾಯ. ವಾಲ್ಮೀಕಿ ಸಮುದಾಯಕ್ಕೆ ಒಬ್ಬರೇ ಇಬ್ಬರೇ ಆದರ್ಶ ಪುರುಷರು. ಅದರಲ್ಲಿ ನಾವು ಮರಿಲೇಬಾರ್ದಾಗಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಮಹರ್ಷಿ ವಾಲ್ಮೀಕಿಗಳನ್ನ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕಾದಾಗ ಆ ರಾಮಾಯಣ ಅದೊಂದು ಕಾವ್ಯನ ಅಥವಾ ಈ ದೇಶದಲ್ಲಿ ನಡೆದಂಥ ಚರಿತ್ರನ ಅಂತಕ್ಕಂಥ ಅನುಮಾನಗಳು ಬರ್ತದೆ. ಅದಕ್ಕೆ ಉತ್ತರವನ್ನ ಕೊಡಬೇಕಾದಾಗ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದಿದೆ. ಆದಿಕವಿ ವಾಲ್ಮೀಕಿ ಮಹರ್ಷಿಗಳು ಮಾಡಿದಂಥ ಕೊಟ್ಟಂತ ರಾಮಾಯಣ, ತದನಂತರ ಅನೇಕ ರಾಮಾಯಣಗಳು ವ್ಯಾಖ್ಯಾನಗಳು ಬಂದು ಪುಸ್ತಕಗಳು ಬಂದು, ಅದು ಒಂದೇ ಎರಡೇ ಸಹಸ್ರಾರು ವರ್ಷದಿಂದ ಅನೇಕ ರಾಮಾಯಣಗಳು ಬಂದಿದ್ದಾವೆ. ಅಂದರೆ ಬಹುಶಃ ವಾಲ್ಮೀಕಿ ಮಹರ್ಷಿಗಳು ಆ ಕಾವ್ಯದ ರೂಪದಲ್ಲಿ ರಾಮಾಯಣವನ್ನು ನಾವು ಕೊಡದಲೇ ಇದ್ದಿದ್ರೆ ಈ ದೇಶದ ಏಕತೆ ಒಗ್ಗಟ್ಟಿಗೆ ಒಂದು ಎಡವಟ್ಟಾಗ್ತಿತ್ತು ಅಂತ ಹೇಳಿ ಹೇಳಿದ್ರು ತಪ್ಪಾಗಲಾರ್ದು. ಈ ದೇಶಕ್ಕೆ ಏನಾದರೂ ಕೂಡ ಒಂದು ಒಗ್ಗಟ್ಟಿದೆ, ಏಕತೆ ಇದೆ, ಒಂದು ಧರ್ಮಕ್ಕೆ ಒಂದು ನೆಲಗಟ್ಟಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಅಂತ ಹೇಳಿದ್ರೆ ಅದಕ್ಕೆ ರಾಮಾಯಣ ಅಂತ ಹೇಳಿ ಹೇಳಿದ್ರು ತಪ್ಪಾಗಲಾರ್ದು. ರಾಮಾಯಣ ಕೇವಲ ಭಾರತ ದೇಶದಲ್ಲೆಲ್ಲ, ನೆರೆ ರಾಜ್ಯ ದೇಶಗಳಾಗಿರ್ತಕ್ಕಂಥ ನೇಪಾಳ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಮಲೇಷ್ಯಾ ಇರ್ಬೋದು, ಎಲ್ಲ ದೇಶದಲ್ಲೂ ಕೂಡ ರಾಮಾಯಣವನ್ನ ಗೊತ್ತಿರ್ತಕ್ಕಂಥವ್ರು. ಅಂದ್ರೆ ಈ ಯಾವಾಗ ಅಂತ ಹೇಳಿದ್ರೆ ಈ ಸುಮಾರು ಸಹಸ್ರಾರು ವರ್ಷದ ಹಿಂದೆ ಮಹರ್ಷಿಗಳು ಕೊಟ್ಟಂತ ಈ ಮಹಾಕಾವ್ಯ. ಅವಾಗ ದೇಶದ ಗಡಿಗಳಿರಲಿಲ್ಲ, ಆ ದೇಶ ಈ ದೇಶ ಅಂತಕ್ಕಂಥದ್ದು ಇರಲಿಲ್ಲ. ಆ ಕಾಲದಲ್ಲಿ ಅಂದಿನಿಂದ ಇವತ್ತವರೆಗೂ ಕೂಡ ಮಹರ್ಷಿಗಳು ಇವತ್ತು ಬೇರೆ ದೇಶದಲ್ಲೂ ಕೂಡ ಅಷ್ಟೇ ಪ್ರಖ್ಯಾತಿಯನ್ನು ಹೊಂದಿದ್ದಾರೆ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಬಹುಶಃ ನನಗೆ ಒಂದು ನಾನು ಅರ್ಥ ಮಾಡ್ಕೊಂಡಿರೋ ಪ್ರಕಾರ ಮಹರ್ಷಿ ವಾಲ್ಮೀಕಿಗಳ ಇವತ್ತು ಅದು ಕಾವ್ಯನೇ ಅಥವಾ ಚರಿತ್ರೆನೇ ಅಂತ ಹೇಳ್ಬೇಕಾದಾಗ ಎಲ್ಲ ಒಂದು ಕಡೆಗೆ ನನ್ನ ಮನಸ್ಸಿಗೆ ಬರ್ತಕ್ಕಂಥದ್ದು ಅದು ಚರಿತ್ರೆ ಅಂತೇಳಿ. ಈ ದೇಶದಲ್ಲಿ ನಡೆದಿರ್ತಕ್ಕಂಥದ್ದು, ರಾಮ ಇಲ್ಲಿ ಅಯೋಧ್ಯೆಯಲ್ಲಿ ಜನಿಸಿದ್ದು, ಇಲ್ಲಿ ರಾಮಾಯಣ ನಡೆದಿದ್ದು, ಇವೆಲ್ಲದೂ ಕೂಡ ಇವತ್ತು ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು. ನಾವು ವೈಜ್ಞಾನಿಕವಾಗಿ ಅರ್ಥ ಮಾಡ್ಕೊಂಡಾಗ ರಾಮಾಯಣ ಈ ದೇಶದಲ್ಲಿ ನಡೆದಿದೆ ನಡೆದಿದೆ ಅನ್ನೋದ್ರ ಜೊತೆಗೆ ಆ ಮಹಾನ್ ಕಾವ್ಯದಲ್ಲಿ ಉಲ್ಲೇಖಕ್ಕೆ ಬರ್ತದೆ. ಸೀತೆಯನ್ನ ಕಾಡಿಗಟ್ಟಿದಂಥ ಸಂದರ್ಭದ ಹೋದಂಥ ಸಂದರ್ಭದಲ್ಲಿ ಆಕೆ ಜನನಾಗಿದ್ದು ಲವಕುಶ ಮಕ್ಕಳು ಅಲ್ಲಿ ಎಲ್ಲಿ ಆಶ್ರಯ ಪಡಿತಾರೆ ಅಂತ ಹೇಳಿದ್ರೆ, ಇವತ್ತು ಆಶ್ರಯ ಪಡೆದಿದ್ದು ಎಲ್ಲಿದ್ರೆ ವಾಲ್ಮೀಕಿ ಮಹರ್ಷಿಗಳ ಆಶ್ರಯದಲ್ಲಿ ಪಡೆದಿದ್ದು ಅಂತ ಹೇಳಿದ್ರೆ, ರಾಮಾಯಣದ ಜೊತೆ ಜೊತೆಯಲ್ಲೇ ಇವತ್ತು ಇದ್ದವರು ಅಂತ ಹೇಳಿದ್ರೆ ವಾಲ್ಮೀಕಿ ಮಹರ್ಷಿಗಳು ಅಂತಕ್ಕಂಥದ್ದನ್ನ. ಇವತ್ತು ರಾಮನ ನಾವು ಅನೇಕ ರೀತಿಯಾದಂಥ ಬಿರುದನ್ನ ಕೊಡುವಂಥ ಕೆಲಸವನ್ನ ಮಾಡ್ತೇವೆ. ಮರ್ಯಾದೋತ್ತಮ, ಮಹಾಪುರುಷ, ಏಕಪತ್ನ ವತಸ್ಥ, ಇವೆಲ್ಲದರೂ ಕೂಡ ಹೇಳೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ಆಡಳಿತಗಾರರಿಗೆ, ಆಡಳಿತವನ್ನು ಮಾಡ್ತಕ್ಕಂಥವರಿಗೆ ಒಂದು ಸಂದೇಶವನ್ನ ಇವತ್ತು ಕೊಟ್ಟಿದ್ದಾರೆ ಮಹರ್ಷಿಗಳು. ಏನಂತ ಸಂದೇಶ ಅಂತ ಹೇಳಿದ್ರೆ, ಈ ರಾಜ್ಯಕ್ಕೆ ಅದು ಯಾವುದೇ ಹಂತದಲ್ಲಾದ್ರೂ ಕೂಡ ರಾಮರಾಜ್ಯವನ್ನು ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿಕೆ ಅಂತಕ್ಕಂಥದ್ದನ್ನ ಆ ಸಂದೇಶವನ್ನ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ರಾಮರಾಜ್ಯ ಅಂತ ಹೇಳಬೇಕಾದಾಗ ಅದನ್ನು ವ್ಯಾಖ್ಯಾನ ಮಾಡ್ತಾ ಹೋದ್ರೆ ಬಹಳಷ್ಟು ಕಾಲಷ್ಟು ಆಗ್ತದೆ. ಎಲ್ಲ ಒಂದು ಕಡೆಗೆ ಅವರು ಯಾವ ರೀತಿಯಾಗಿ ಆಡಳಿತವನ್ನು ಕೊಟ್ಟರು, ಯಾವ ರೀತಿಯಾಗಿ ನಡ್ಕೊಂಡ್ರು, ರಾಮಾಯಣದಲ್ಲಿ ಬಂದಿರತಕ್ಕಂಥ ಆ ನಿದರ್ಶನಗಳು ಏನಿದೆ ಅಂತಕ್ಕಂಥದ್ದನ್ನೆಲ್ಲದೂ ಕೂಡ ನಿಮಗೆ ಮೆಲುಕು ಹಾಕಿದಾಗ ಅದು ಗೊತ್ತಾಗ್ತದೆ. ಬಹುಶಃ ನಾನು ಈ ಸಂದರ್ಭದಲ್ಲಿ ಎಲ್ಲದನ್ನೂ ಕೂಡ ಮಾತಾಡೋದಕ್ಕೆ ಸಮಯ ಅವಕಾಶ ಕಡಿಮೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಮಾತಾಡೋದಕ್ಕೆ ಹೋಗೋದಿಲ್ಲ. ನನಗೆ ಪರಮ ಪೂಜ್ಯ ಸ್ವಾಮೀಜಿಗಳು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಇಲ್ಲಿ ಈ ಜಯಂತ್ಯೋತ್ಸವದ ಕಾರ್ಯಕ್ರಮದಲ್ಲಿ ಮಾಡಬೇಕಾದಾಗ ಈಗ ಒಂದು ಹಕ್ಕೊತ್ತಾಯ ಕಾರ್ಯಕ್ರಮವನ್ನು ಮಾಡಿದರು. ಅದರಲ್ಲಿ ಬಹಳ ಪ್ರಮುಖವಾಗಿ ಅಂತ ಹೇಳಿದ್ರೆ ಇವತ್ತು ಕೋಟೆ, ಸಿರಾದಲ್ಲಿರ್ತಕ್ಕಂಥ ಕೋಟೆಗೆ ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಸುಮಾರು 5 ಕೋಟಿ ರೂಪಾಯಿಯನ್ನ ಹಣವನ್ನು ಕೊಟ್ಟು ಅದು ಕಟ್ಟುವಂಥ ಕೆಲಸವನ್ನ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದೆ. ಒಂದು ಕಡೆ ಕಟ್ಟಿದ್ರೆ ಇನ್ನೊಂದು ಕಡೆಗೆ ಅದು ಬೀಳ್ತಾ ಬರ್ತದೆ. ಆದರೆ ಅದಕ್ಕೆ ಸುಮಾರು 500-600 ವರ್ಷಗಳ ಹಳೇದಾಗಿರ್ತಕ್ಕಂಥ ಕಟ್ಟಡ ಆದರೂ ಕೂಡ ಆ ಕಟ್ಟಡವನ್ನು ಇವತ್ತು ಕೂಡ ನಾವು ಒಳಗೋಗಿ ನೋಡಿದಾಗ ಗೊತ್ತಾಗ್ತದೆ, ರಂಗಪ್ಪ ನಾಯಕರು ಇದ್ದಿದ್ದು, ಆಳ್ವಿಕೆ ಮಾಡಿದ್ದು ಅದೆಲ್ಲದೂ ಕೂಡ ಕಣ್ಣು ಮುಂದೆ ಕಾಣುವಂಥ ರೀತಿಯಲ್ಲಿದೆ. ಅದ್ರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿ ಅಂತ ಹೇಳಿದ್ರೆ ಅಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕೆರೆ, ಆ ಕೆರೆ ಯಾರು ಕಟ್ಟಿದ್ದು ಅದ್ರ ಬಗ್ಗೆ ಯಾರು ಪ್ರಸ್ತಾಪ ಮಾಡ್ತಿಲ್ಲ. ರಂಗಪ್ಪ ನಾಯಕರ ಕಾಲದಲ್ಲೇ ಆ ಕೆರೆಯನ್ನು ಕೂಡ ಕಟ್ಟಿದ್ದು ಅಂತಕ್ಕಂಥದ್ದನ್ನು ಕೂಡ ಯಾರು ಕೂಡ ಮರಿಬಾರ್ದು. ಅದಕ್ಕೆ ನಾನು ಇತಿಹಾಸ ಏನಿದೆ ಅಂತಕ್ಕಂಥದ್ದನ್ನ ಮಾಹಿತಿಯನ್ನ ಕಲಾಕುವಂತ ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಅವತ್ತು ರಂಗಪ್ಪ ನಾಯಕರು ಕಟ್ಟಿದ ಕೋಟೆಯ ಪಕ್ಕದಲ್ಲಿರ್ತಕ್ಕಂಥ ಕೆರೆ ಅಂದು ಮಳೆಗಾಲದಲ್ಲಿ ತುಂಬ್ತಾ ಇತ್ತು. ಆದರೆ ಇವತ್ತೇನಾಗಿದೆ, ನಮ್ಮಲ್ಲಿ ಮಳೆ ಕಡಿಮೆಯಾಗಿ, ಪ್ರಕೃತಿಯಲ್ಲಿ ವಾತಾವರಣ ಬದಲಾವಣೆಯಾಗಿ ನೀರು ಬರದೇ ಇರೋಂಥ ಸಂದರ್ಭದಲ್ಲಿ ಕುಡಿಯೋದಕ್ಕೆ ನೀರೇ ಇಲ್ಲದಂಥ ಸಂದರ್ಭವನ್ನ ನೋಡಿರ್ತಕ್ಕಂಥದ್ದು ನಮ್ಮ ತಾಲ್ಲೂಕು. ಹಾಗಾಗಿ ಎಲ್ಲೋ ಒಂದು ಕಡೆಗೆ ನಮ್ಮ ತಾಲ್ಲೂಕಿಗೆ ಶಾಶ್ವತವಾಗಿರ್ತಕ್ಕಂಥ ನೀರಾವರಿ ಯೋಜನೆಯನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪದಿಂದ ಅದು ಆಗ ನಾನು ಕಳ್ಳಂಬಳ್ಳದ ಕ್ಷೇತ್ರದ ಶಾಸಕನಾಗಿದ್ದೆ, ಸಿರಾ ಕ್ಷೇತ್ರದ ಶಾಸಕನಾಗಿರಲಿಲ್ಲ. ಆದಾಗ್ಯೂ ಕೂಡ ನಾನು ಮಂತ್ರಿ ಆದಾಗ ಆಗ ನಾನು ಕಳ್ಳಂಬಳ್ಳಕ್ಕೆ ನೀರು ಕೊಡೋದ್ರ ಜೊತೆಗೆ ಸಿರಾಕ್ಕೂ ನೀರು ಕೊಡಬೇಕು ಅಂತ ಹೇಳಿ ರಂಗಪ್ಪ ನಾಯಕರು ಕಟ್ಟಿದಂಥ ಕೆರೆಗೆ ಹೇಮಾವತಿಯನ್ನ ನೀರನ್ನು ಕೊಟ್ಟು ಇಲ್ಲಿಗೆ 23 ವರ್ಷಗಳಾಯಿತು. 23 ವರ್ಷದಿಂದ ಸತತವಾಗಿ ನೀರು ಹರಿದು ಬರ್ತಾ ಇದೆ. ಕುಡಿಯ ನೀರಿನ ಸಮಸ್ಯೆ ಅಂತಕ್ಕಂಥದ್ದು ಅದು ಮಾಯವಾಗಿದೆ, ಎಲ್ಲೂ ಕೂಡ ಸಮಸ್ಯೆ ಇಲ್ಲ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಅಂತರ್ಜಲ ಅಂತಕ್ಕಂಥದ್ದು ಇವತ್ತು ತಾಲೂಕಿನ ಯಾವುದೇ ಗಡಿಯಲ್ಲಿ ಮೂಲೆಗೆ ಹೋದ್ರೂ ಕೂಡ ಆ ಮದ್ಲೂರು ಕೆರೆಗೆ ನೀರು ಬಂದ ಮೇಲೆ ಒಂದು ದೊಡ್ಡ ಕ್ರಾಂತಿನೇ ಆಗಿರ್ತಕ್ಕಂಥದ್ದು. ಅಂದ್ರೆ ಎಲ್ಲ ಒಂದು ಕಡೆಗೆ ರಂಗಪ್ಪ ನಾಯಕರ ಆ ಕೆಲಸದಲ್ಲಿ ಅವರ ಹೆಜ್ಜೆನಲ್ಲಿ ನಾವು ಹೋಗುವಂಥ ಕೆಲಸವನ್ನು ಮಾಡಿದ್ರು. ಇವತ್ತು ವಾಲ್ಮೀಕಿ ಮಹರ್ಷಿಗಳು ಹೇಳಿದ ರೀತಿಯಲ್ಲಿ ರಾಮರಾಜ್ಯವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಹೋಗುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಬಹಳ ಮುಖ್ಯವಾಗಿ ಸ್ವಾಮೀಜಿಗಳು ಒಂದು ದೊಡ್ಡ ಹೋರಾಟವನ್ನೇ ಮಾಡಿದರು. ಬೆಂಗಳೂರಿನಲ್ಲಿ 258 ದಿವಸಗಳ ಕಾಲ ಅಹೋರಾತ್ರಿ ಧರಣಿಯನ್ನ ಮಾಡಿದಂಥ ಸಂದರ್ಭದಲ್ಲಿ ನಾನು ಕೂಡ ಹೋಗಿ ಅವ್ರನ್ನ ಭೇಟಿ ಮಾಡಿದ್ದೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು, ಇವತ್ತು ಪರಿಶಿಷ್ಟ ಜಾತಿಗೆ 17%, ಪರಿಶಿಷ್ಟ ಪಂಗಡಿಗೆ 6.5 ಮತ್ತು ಒಟ್ಟು 24.10 ಆ ಶೇಕಡವಾದ ಮೀಸಲಾತಿಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯ ಅದು ಪ್ರಾರಂಭ ಆಗಿದ್ದು. ಪ್ರಾರಂಭ ಆದಂಥ ಸಂದರ್ಭದಲ್ಲಿ ಇವತ್ತೊಂದು ಮನವಿ ಬಂದಿದ್ದು ನಾನು ಕಾನೂನು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಅದಕ್ಕೆ ಚಾಲನೆಯನ್ನು ನೀಡಿದ್ದು ನಾನು 24.1001% ಅದಕ್ಕೆ ಹೆಚ್ಚು ಕೊಡಬೇಕು ಅಂತೇಳಿ ಅದನ್ನ ಪರಿಗಣಿಸಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಡೆದಿದ್ದು ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗಿದ್ದರು, ನಾನು ಕಾನೂನು ಮಂತ್ರಿಯಾಗಿ ನಾವೆಲ್ಲದೂ ವಾಲ್ಮೀಕಿ ಸಮುದಾಯದ ಎಲ್ಲ ಮುಖಂಡರುಗಳು ಕೂಡ ಸೇರಿ ಕೂತು ಚರ್ಚೆ ಮಾಡಿ ಆ ಶಿಫಾರಸನ್ನು ಮಾಡತಕ್ಕಂಥದ್ದು ಪ್ರಥಮವಾಗಿ ಅದು ನನ್ನಿಂದಲೇ ಪ್ರಾರಂಭ ಆಗಿತ್ತು. ಈಗ ಅದು ಅಂತಿಮವಾಗಿ ಕೇಂದ್ರ ಸರ್ಕಾರದಲ್ಲಿದೆ. ಕೇಂದ್ರ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡೋಣ, ಅದಕ್ಕೆ ಪ್ರಾಮಾಣಿಕವಾಗಿ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಹೋರಾಟವನ್ನು ಕೂಡ ನಾವೆಲ್ಲರೂ ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಒಂದು ವಾಲ್ಮೀಕಿ ಸಮುದಾಯ ಭವನ, ವಾಲ್ಮೀಕಿ ಸಮುದಾಯ ಭವನ ಅಂದರೆ ನಾನು ಮಂತ್ರಿ ಆದಂಥ ಸಂದರ್ಭದಲ್ಲಿ ಎರಡು ಭವನಗಳಿಗೆ ಬಹಳ ಆದ್ಯತೆಯನ್ನು ಕೊಟ್ಟೆ. ಒಂದು ವಾಲ್ಮೀಕಿ ಸಮುದಾಯ ಭವನ ಮತ್ತು ಇನ್ನೊಂದು ಜಗಜೀವನ್ ರಾಮ್ ಭವನ. ಜಗಜೀವನ್ ರಾಮ್ ಭವನ ಮುಗಿದು ಈಗಾಗಲೇ ಸಂಪೂರ್ಣವಾಗಿ ಮುಗಿದು ಈಗ ಹಸ್ತಾಂತರ ಆಗಿದೆ. ಅದೇ ರೀತಿಯಾಗಿ ವಾಲ್ಮೀಕಿ ಭವನದಲ್ಲಿ ಸ್ವಲ್ಪ ಹಣಕಾಸಿನ ಕೊರತೆ ಬಂದ ಹಿನ್ನೆಲೆಯಲ್ಲಿ ಅದನ್ನು ಮುಗಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈಗ ನಾನು ಸ್ವಾಮೀಜಿಗಳಿಗೆ ಹೇಳ್ತೇನೆ, ಇನ್ನೊಂದು ತಿಂಗಳೊಳಗಾಗಿ ಅದು ಮುಗಿಸುವಂಥ ಕೆಲಸವನ್ನು ಮಾಡ್ತೀವಿ. ನಿಮ್ಮನ್ನೇ ಕರೆದು ಅದು ವಾಲ್ಮೀಕಿ ಭವನವನ್ನ ಇವತ್ತು ಉದ್ಘಾಟನೆ ಮಾಡ್ತಕ್ಕಂಥ ಸಂದರ್ಭವನ್ನು ಕೂಡ ನಾವು ಕಲ್ಪಿಸ್ಕೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಂದ್ರೆ ನಮ್ಮ ಬಂಡೆ ರಾಮಕೃಷ್ಣ ಅವರೆಲ್ಲ ಬಹಳ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಅದು ನನ್ನ ಹತ್ರ ಅನೇಕ ಬಾರಿ ಚರ್ಚೆ ಮಾಡಿದರು. ಇಲ್ಲಿರ್ತಕ್ಕಂಥ KSRTC bus ಸ್ಟ್ಯಾಂಡಿಗೆ ರಾಜ ವೆಂಕಟಪ್ಪನ ಇದು ಕಸ್ತೂರಿ ರಂಗಪ್ಪ ನಾಯಕನ ಹೆಸರನ್ನ ಇಡಬೇಕು ಅಂತ ಹೇಳಿ, ಅದು ಯಾರ ಆದೇಶ ಆದರೆ ಬಂಡೆ ಆದೇಶ. ಬಂಡೆ ಆದೇಶವನ್ನ ಅದನ್ನ ಸಕಾರಾತ್ಮಕವಾಗಿ ಪರಿಗಣಿಸುವಂತ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ. ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ನಿಯಮಗಳಿದೆ. ಅದು ಇವತ್ತು ನಮ್ಮಲ್ಲಿ ನಗರಸಭೆ ಇದೆ. ನಗರಸಭೆ ಮುಖೇನ ಅದು ಶಿಫಾರಸಾಗಿ ಅಂತಿಮವಾಗಿ ಅದು ಸರ್ಕಾರಕ್ಕೆ ಹೋಗಿ ಸರ್ಕಾರದ ಆಜ್ಞೆ ಆಗಬೇಕಾಗ್ತದೆ. ಅದಕ್ಕೆ ಅತ್ಯಂತ ಪ್ರಾಮಾಣಿಕವಾಗಿ ನಾನು ಮಾಡಿಸ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಒಂದು ಕಡೆಗೆ ಕಸ್ತೂರಿ ರಂಗಪ್ಪ ನಾಯಕರ ಹೆಸರನ್ನ ಉಳಿಸ್ತಕ್ಕಂಥವ್ರ ಬಂಡೆ ತಿಳ್ಕೊ ನಾನೇ.
ಅವರ ಕೆರೆಗೆ ನೀರು ಕೊಟ್ಟಿದ್ದೇನೆ, ಅವ್ರು ಕಟ್ಟಿಸಿದ ಕೆರೆಗೆ ನೀರು ಕೊಟ್ಟಿದ್ದೇನೆ. ಇವತ್ತು ಅವರ ಭವನವನ್ನು ಕೂಡ ಕಟ್ಟಿ ಅಲ್ಲಿ ಪುತ್ಥಳಿಯನ್ನು ಮಾಡಬೇಕು ಅಂತಕ್ಕಂಥ ನನ್ನ ಅಭಿಲಾಷೆ ಆಗಿತ್ತು. ಆದರೆ ಅದನ್ನು ಎಲ್ಲಿ KSRTC bus ಸ್ಟ್ಯಾಂಡಲ್ಲಿ ಮಾಡೋದು ಅಥವಾ ಇನ್ನೊಂದು ಮಾಡೋದು ಅಂತ ಹೇಳಿ ನಿಮ್ಮ ಜೊತೆಯಲ್ಲಿ ಕೂತು ಚರ್ಚೆ ಮಾಡಿ ಆ ಕೆಲಸವನ್ನು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ, ಈಗ ನೀವೆಲ್ಲ ಖಾಲಿ ಕುರ್ಚಿಗಳಿರೋದ್ರಿಂದ ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ. ಬಹುಶಃ ನೀವೆಲ್ಲರೂ ಕೂಡ ಅತ್ಯಂತ ಹೆಮ್ಮೆಯಿಂದ ನೀವು ಎದೆ ತಟ್ಟಿ ಹೇಳ್ಬೋದು, ನಾನೊಂದು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು, ನಾಯಕ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು ಅಂದ್ರೆ. ಯಾಕೆ ಅಂತ ಹೇಳಿದ್ರೆ, ಈ ಸಮುದಾಯ ಅನಾದಿ ಕಾಲದಿಂದಲೂ ಕೂಡ ಆ ಸಮುದಾಯದಿಂದ ಬಂದಿರತಕ್ಕಂಥವು ಯಾರ್ಯಾರು, ಬೇಡ್ರ ಕಣ್ಣಪ್ಪ ಇರ್ಬೋದು, ಕೃಷ್ಣದೇವರಾಯರು ಕೂಡ ಇವತ್ತು ನಿಮ್ಮ ಸಮಾಜದವರೇ. ಇವತ್ತು ಅಂದ್ರೆ ಆವತ್ತಿಂದ ಇವತ್ತಿರೋರು ಕೂಡ ಇವತ್ತು ಒಂದು ಕ್ಷತ್ರಿಯ ರೂಪದಲ್ಲಿ ಇವತ್ತು ಈ ನಾಡಿನ ಸಂಸ್ಕೃತಿ ಸಂಪ್ರದಾಯ ಅದನ್ನು ಉಳಿಸ್ತಕ್ಕಂಥ, ಶತ್ರುಗಳ ವಿರುದ್ಧವಾಗಿ ಹೋರಾಟವನ್ನು ಮಾಡ್ಕೊಂಡು ಬರ್ತಕ್ಕಂಥ ಯಾವ್ದಾದ್ರು ಸಮುದಾಯ ಇದೆ ಈ ಕರ್ನಾಟಕದಲ್ಲಿ ಅಂದ್ರೆ ಅದು ವಾಲ್ಮೀಕಿ ಸಮುದಾಯ ಅಂತ ಹೇಳಿ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಾಗಾಗಿ ನೀವೆಲ್ಲರೂ ಕೂಡ ಅತ್ಯಂತ ಹೆಮ್ಮೆಯಿಂದ ಹೆಮ್ಮೆಯಿಂದ ಹೇಳ್ಕೋಬಹುದು, ನಾನು ವಾಲ್ಮೀಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು ಅಂತ ಹೇಳುವಾಗ ಈ ಭಾರತೀಯ ದೇಶದ ಸಂಸ್ಕೃತಿಯನ್ನ ಎತ್ತಿಡಿಯುವಂತ ಕೆಲಸವನ್ನ ಆಗಿದ್ರೆ ಆಗತಕ್ಕಂಥದ್ದು ಅಂದ್ರೆ ಅದು ನಿಮ್ಮಿಂದ ಮಾತ್ರ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಾಲಿಂಗಯ್ಯನವರು ಇಲ್ಲೇ ಇದ್ದಾರೆ ಅಂತ ಕಾಣ್ತದೆ. ಸಾಲಿಂಗಯ್ಯನವರು ನಾನು 1978ರಲ್ಲಿ ಜೊತೆ ಜೊತೆಯಲ್ಲಿ ಶಾಸಕರಾದರು. ಅವರು ಸಿರಾ ಕ್ಷೇತ್ರದ ಶಾಸಕರಾದರು, ನಾನು ಕಳ್ಳಂಬೆಳ್ಳ ಕ್ಷೇತ್ರದಿಂದ ಆಯ್ಕೆ ಶಾಸಕನಾದೆ. ನಮ್ಮಿಬ್ಬರಿಗೂ ಆಶೀರ್ವಾದ ಮಾಡುವವರು ಯಾರು ಅಂತ ಹೇಳಿದ್ರೆ, ನಾವು ಯಾರು ಕೂಡ, ನಾನು ಸಾಲಿಗ ಇಬ್ಬರು ಮರೀದೇ ಇರತಕ್ಕಂಥ ವ್ಯಕ್ತಿ ಅಂತ ಹೇಳಿದ್ರೆ ಎಲ್.ಜಿ. ಹಾವನೂರವರು. ಎಲ್.ಜಿ. ಹಾವನೂರವರು ನಮಗೆ ನಮ್ಮಿಬ್ಬರಿಗೂ ಕೂಡ ದೇವರಾಜ ಅರಸರಿಗೆ ಹೇಳಿ ನನಗೆ ಕಳ್ಳಂಬೆಳ್ಳಕ್ಕೆ ಮತ್ತು ಅವರಿಗೆ ಸಿರಾಕ್ಕೆ ಟಿಕೆಟ್ ಅನ್ನು ಕೊಡಿಸಿ ಶಾಸಕರನ್ನಾಗಿ ಕೆಲಸವನ್ನ ಮಾಡಿದಂಥವ್ರು ಅಂತ ಹೇಳಿದ್ರೆ ಅದು ಹಾವನೂರವರು. ಅವ್ರಿಗೆ ನಮಗೆ ಒಂದು ರೀತಿಯಾದಂಥ ಗುರುಗಳಾಗಿ ಇದ್ರು. ಅವ್ರ ಕೊನೆ ಉಸಿರಿರೋರು ಕೂಡ ಅವರ ಸಂಪರ್ಕ ಸಂಬಂಧ ನಮ್ಮ ಹತ್ರ ಯಾವತ್ತೂ ಕೂಡ ಇತ್ತು. ಈಗಲೂ ಕೂಡ ಅವರ ಕುಟುಂಬದ ಜೊತೆ ನಾನು ಯಾವತ್ತೂ ಕೂಡ ನಾನು ನಿಕಟವಾಗಿ ಅದು ಸಂಬಂಧವನ್ನು ಇಟ್ಕೊಂಡಿದ್ದೇನೆ ಅಂತಕ್ಕಂಥ ಮಾತನ್ನ, ಅದಕ್ಕೆ ನನಗೆ ಅತ್ಯಂತ ಹೆಮ್ಮೆ ಅನಿಸ್ತದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನ ಕೋರಿ, ಮತ್ತೆ ಇನ್ನೂ ಏನಾದರೂ ಕಾರ್ಯಕ್ರಮವನ್ನು ನೀವು ಮುಂದುವರ್ಸೋದಾದ್ರೆ, ಅದು ಮುಂದುವರ್ಸೋದಾದ್ರೆ ಒಳ್ಳೇದಾಗ್ಲಿ. ಬಹುಶಃ ಒಂದು ನನಗೆ ಈ ಕಾರ್ಯಕ್ರಮವನ್ನು ಮಾಡಬೇಕಾದಾಗ ಎಲ್ಲ ಯುವಕರು ಎಲ್ಲರನ್ನೂ ಒಡಗೂಡಿ ಈ ಈ ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಅತ್ಯಂತ ಉತ್ಸಾಹದಿಂದ ಕಾರ್ಯಕ್ರಮವನ್ನು ಮಾಡಿದಿರಿ. ಅದು ಬರಗೂರು ರಾಮಚಂದ್ರಪ್ಪನವರ ಬಯಲು ಮಂದಿರದಲ್ಲಿ ಕಾರ್ಯಕ್ರಮವನ್ನು ಕೂಡ ಮಾಡಿರ್ತಕ್ಕಂಥದ್ದು ಅತ್ಯಂತ ಶೋಭೆಯನ್ನು ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮ ಸ್ವಾಮೀಜಿಗಳಲ್ಲಿ ವಿನಂತಿಸುತ್ತಾ, ನೀವು ಏನು ನಮ್ಮಿಂದ ನಿರೀಕ್ಷೆಯನ್ನು ಮಾಡ್ತಿದ್ದೀರಿ. ಆ ಎಲ್ಲ ಕಾರ್ಯಕ್ರಮಗಳನ್ನ ಅದನ್ನ ಪೂರೈಸಿಕೊಡೋದ್ರ ಜೊತೆಗೆ ಈ ಸಮುದಾಯವನ್ನು ಯಾವತ್ತೂ ಕೂಡ ನಾನು ಸೋದರರ ರೀತಿಯಲ್ಲಿ ಇವತ್ತು ನಾನು ಜೊತೆಗಿಟ್ಕೊಂಡು ಹೋಗ್ತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾತನ್ನು ಮುಗಿಸ್ತೇನೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ಮ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.